ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂದು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಪಂಚಾಂಗ ಶ್ರವಣ ಕೊನೆಯ ಭಾಗದಲ್ಲಿ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಯಾವ ಫಲ ಪ್ರಶ ಪ್ರಶಸ್ತವಾಗ್ತದೆ, ಯಾವುದರಲ್ಲಿ ತಾವು ಮುಕ್ತರಾಗ್ತಕ್ಕಂಥದ್ದು ಇರ್ತದೆ, ಹಣಕಾಸು ಹಣಕಾಸಿನ ವಹಿವಾಟುಗಳು ಹೇಗಾಗ್ತಕ್ಕಂಥದ್ದಿರುತ್ತೆ, ಸರಳವಾಗಿ ತಿಳಿಸ್ಕೊಡ್ತೇನೆ, ಕೊನೆಯವರೆಗೂ ನೋಡಿ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಬುಧವಾರ ಈ ದಿನ ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಅರ್ಶಣ ಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಶ್ರವಣ ನಕ್ಷತ್ರದಲ್ಲಿ ಏಳು ಗಂಟೆ ಆರು ನಿಮಿಷದವರೆಗೂ ಸಂಚಾರವನ್ನು ಮಾಡಿ ತದನಂತರ ಧನಿಷ್ಠಾ ನಕ್ಷತ್ರಕ್ಕೆ ಎಂಟ್ರಿ ಆಗ್ತಾನೆ ಮಕರ ರಾಶಿಗೆ. ಈ ದಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂದು ಗಂಟೆ ನಲವತ್ತೈದು ನಿಮಿಷದವರೆಗೂ, yamaganda kala ಬೆಳಗ್ಗೆ ಎಂಟು ಗಂಟೆ ಐದು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತು ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರತಕ್ಕಂಥದ್ದು ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೊಂದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಂಜೆ ನಾಲ್ಕು ಗಂಟೆ ಏಳು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಬಹಳಷ್ಟು ಮುಖ್ಯವಾಗಿ ಸಾಧನೆ ಮಾಡಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಬರುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ತಲ್ಲೀನತೆ ಇರುತ್ತೆ. ನಿಮ್ಮ ಫೈರ್ ಯಾವ ರೀತಿ ಇರುತ್ತೆ ಅಂದರೆ ನ್ಯಾಯಬದ್ಧವಾಗಿ ಧರ್ಮಬದ್ಧವಾಗಿರ್ತಕ್ಕಂಥ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಮಲಗಿ ತಾವು ಆದಷ್ಟು ಕೂಡ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ಕೊಳ್ತೀರಿ. ಯಾರು ಮೇಷರಾಶಿಯಲ್ಲಿದ್ದಾರೋ ರಾಜಕೀಯ ಮನೋಭಾವತೆ ಇರ್ತಕ್ಕಂಥ ದಿನ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕದ್ದಿರುತ್ತೆ. ವಿದ್ಯಾರ್ಥಿ ವರ್ಗದವ್ರಿಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕದ್ದಿರುತ್ತೆ. ವೃದ್ಧಿಯ ಕಾಲ, ಮ್ಯಾಕ್ಸಿಮಮ್ ಒಂದು ವೃದ್ಧಿಯ ಕಾಲ ಈ ಒಂದು ಮೇಷರಾಶಿಯವರಿಗೆ. ಅದೇ ರೀತಿಯಾಗಿ ಆ vrishabha ರಾಶಿಯವರ ಫಲಾನುಫಲಗಳನ್ನು ನೋಡೋದಾದರೆ vrishabha ರಾಶಿಯವರಿಗೆ ಸ್ವಲ್ಪ ನಷ್ಟದ ಕಾಲ, ದೂರ ಪ್ರಯಾಣಗಳಿರ್ತಕ್ಕಂಥ ಕಾಲ, ಹಾಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಬಿಸ್ನೆಸ್ಸಲ್ಲಿ ನಷ್ಟವನ್ನು ಕಾಣ್ತಕ್ಕಂಥ ದಿನ ವೃಷಭ ರಾಶಿಯವರಿಗೆ. ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವ್ಯವಸ್ಥೆ ಕೂಡ ಇದನ್ನ ಅಷ್ಟು ಉತ್ತಮತೆಯಿಂದ ಇರೋದಿಲ್ಲ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮ ಫಲಗಳನ್ನು ಕೊಡಲಿಕ್ಕಾಗೋದಿಲ್ಲ. ಸಾಧ್ಯವಾದಷ್ಟು ನೀವು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಮಿಥುನ ರಾಶಿ. ಆ ಮಿಥುನ ರಾಶಿ ನೋಡಿ, ಕೆಲಸದ ಸ್ಥಳದಲ್ಲಿ ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಲಾಭವಿದ್ದರೂ ಅಧಿಕವಾಗಿ ಲಾಭ ಇರ್ತಕ್ಕಂಥ ದಿನವಾಗ್ತದೆ, ಆದರೆ ಸಮಸ್ಯೆ ಕೂಡ ಹಾಗೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಕುಟುಂಬ ವ್ಯಾಜ್ಯಗಳನ್ನು ಈ ದಿನ ಮಿಥುನ ರಾಶಿಯವರು ತಪ್ಪಿಸ್ಕೋಬೇಕು. ಹಾಗೆ ಆತಂಕದ ವಾತಾವರಣವನ್ನು ತಪ್ಪಿಸ್ಕೊಳ್ಳಿ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಲಾಭದ ದಿನವಾದರೂ ಕೂಡ ಕೋಪದ ಮೇಲೆ ಹಿಡಿತವನ್ನು ಸಾಧಿಸಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೋಪವನ್ನು ಪ್ರದರ್ಶನ ಮಾಡಬೇಡಿ. ಸ್ವಲ್ಪ ಶಾಂತತೆಯಿಂದ ವರ್ತನೆಯನ್ನು ಮಾಡಿ. ದುರ್ಗಾಷ್ಟೋತ್ತರಗಳನ್ನು ಪಠಿಸಿ. ವಿದ್ಯಾರ್ಥಿಗಳಿಗೆ ವ್ಯಾಪಾರದಲ್ಲೂ ಕೂಡ ವ್ಯಾ ವಿದ್ಯಾರ್ಥಿಗಳಿಗೆ ಶುಭ ಫಲ, ಹಾಗೆ ವ್ಯಾಪಾರಸ್ಥರಿಗೂ ಕೂಡ ಒಂದು ರೀತಿಯಾಗಿ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದಿದೆ. ಹಾಗೆ ಕಟಕ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಕಟಕ ರಾಶಿಯವ್ರಿಗೂ ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಪ್ರಶಸ್ತವಾಗ್ತದೆ. ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಸಾಧನೆಗಳಾಗಿರಬಹುದು, ಯಾವುದೇ ಒಂದು ವಿಚಾರದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು ಈ ದಿನ ಕಟಕ ರಾಶಿಯವರಿಗೆ ಲಭ್ಯತೆ ಇರುತ್ತೆ. ಆದಷ್ಟು ಕೂಡ ಈ ದಿನ ವ್ಯಾಪಾರದ ಮನೋಧರ್ಮ, ಸಂಗಾತಿಯ ಮನೋ ಸಂಗಾತಿಯ ಮೇಲೆ ಕೂಡ ಒಂದು ಆಸೆ ಆಕಾಂಕ್ಷೆಗಳಿರ್ತಕ್ಕಂಥ ದಿನ. ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಾಣ್ತಕ್ಕಂಥ ದಿನ ಕೂಡ ಕಟಕ ರಾಶಿಯವರಿಗೆ ಲಭ್ಯತೆ ಇದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭದ ಫಲಪ್ರಾಪ್ತಿ, ಹಾಗೆ ವ್ಯಾಪಾರಸ್ಥರಿಗೂ ಕೂಡ ಶುಭವನ್ನು ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ, ಅಫ್ಕೋರ್ಸ್ ಸಿಂಹರಾಶಿಯವ್ರಿಗೂ ಕೂಡ ಒಳ್ಳೆಯ ದಿನ. ವ್ಯಾಪಾರಗಳು ಹಾಗೆ ನಿಮ್ಮ ಆಸ್ತಿಯ ವಿಚಾರದಲ್ಲಿ, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಶತ್ರುವಿನ ಮೇಲೆ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಸಂಧಾನದ ಮೂಲಕ ಕೇಸನ್ನು ಬಗೆಹರಿಸ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲ, ವ್ಯಾಪಾರಸ್ಥರಿಗೂ ಕೂಡ ಒಂದು ರೀತಿಯಾಗಿ ಸಾಧಾರಣ ಫಲ. ಕನ್ಯಾ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ಕ್ರಿಯೇಟಿವ್ನೆಸ್ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ಈ ಮೀಡಿಯಾ ಸ್ಥಾನದಲ್ಲಿದ್ದೀರೋ ಕನ್ಯಾ ರಾಶಿಯವರಿಗೆ ಅದು ಬೆಸ್ಟ್ ಡೇ ಕೂಡ ಆಗುತ್ತೆ. ಸೇಲ್ಸ್ ಎಕ್ಸಿಕ್ಯೂಟಿವ್ಗೆ ಸ್ವಲ್ಪ ಕ್ಲಿಷ್ಟತೆಯಿಂದ ಕೂಡಿರುತ್ತೆ. ಹಣಕಾಸು ವಹಿವಾಟುಗಳು ಅಷ್ಟು ಉತ್ತಮತೆ ಇರೋದಿಲ್ಲ. ದಾಂಪತ್ಯದಲ್ಲಿ ವಿರಸ ಇರತಕ್ಕಂಥ ದಿನ. ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ತುಲಾರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನೀವು ವ್ಯಾಪಾರ ಸ್ಥಳದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ದಿನ ಕೂಡ ಆಗುತ್ತೆ.
ಜೊತೆಗೆ ಹಣಕಾಸು ವಹಿವಾಟುಗಳು ಚೆನ್ನಾಗಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣುತ್ತೆ. ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಶುಭವನ್ನು ತರ್ತಕ್ಕಂಥ ದಿನ. ಮನೆಯ ವಿಚಾರದಲ್ಲಿ ಆಲೋಚನೆಗಳನ್ನು ಮಾಡ್ತೀರಿ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರು ಕೆಲಸಕ್ಕೋಸ್ಕರ ಒಂದು ಸಣ್ಣ ಬದಲಾವಣೆಯನ್ನು ಮಾಡ್ತೀರಿ ಅಥವಾ ಕೆಲಸದ ಸ್ಥಳದಲ್ಲಿ ಒಂದು ಸಣ್ಣ ಬದಲಾವಣೆ ಆಗ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಕೇವಲ ನಿಮ್ಮ ಪ್ರಯತ್ನದಿಂದ, ನಿಮ್ಮ ಶಕ್ತಿಯುತವಾಗಿರ್ತಕ್ಕಂಥ ಕೆಲಸಗಳಿಂದ ಸಾಧನೆಯನ್ನು ಮಾಡ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನವಾಗುತ್ತೆ. ಮಾತುಗಳ ಮೇಲೆ ನಿಗವಿಡಿ, ಸುಮ್ಮನೆ ಏನು ಇದ್ದಾಬದಿದ್ದೆಲ್ಲ ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಶಾಂತ ರೂಪದಲ್ಲಿ ಮಾತಾಡಿ. ಇದೇ ನಿಮಗೆ ವರದಾನವಾಗಿ ಲಾಭವನ್ನು ತರುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು. ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಮೇಲೆ ನಿಗವನ್ನು ಹಿಡಿ ದಿನ. ಖರ್ಚುಗಳು ಜಾಸ್ತಿ ಆಗ್ಬಿಡುತ್ತೆ. ಕುಟುಂಬಕ್ಕೋಸ್ಕರ ವ್ಯಯವನ್ನು ಮಾಡ್ತೀರಿ. ಹಾಗೆ ಮನಸ್ಥಿತಿಯನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಕೋಪ ನಿಯಂತ್ರಣದಲ್ಲಿ ಅತಿ ಅವಶ್ಯಕ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥ ದಿನ. ಸಾಧ್ಯವಾದರೆ ತೊಗರಿ ಬೇಳೆದನ್ನು ದಾನ ಮಾಡಿ ದಿನ ಶುಭವಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ. ಮಕರ ರಾಶಿಯವರಿಗೂ ಸ್ವಲ್ಪ ನಷ್ಟದ ಕಾಲ, ಸ್ವಲ್ಪ ಎಚ್ಚರ. ಬಟ್ ಏನಪ್ಪ, ಭೂಮಿ ಖರೀದಿ ಯೋಗ ಲಭ್ಯತೆ ಇರುತ್ತೆ. ಆಸ್ತಿ ಖರೀದಿ ಲಭ್ಯತೆ ಇರತಕ್ಕಂಥ ದಿನ ಕೂಡ ಈ ಮಕರ ರಾಶಿಯವರಿಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು ಸಾಧ್ಯತೆ ಇದೆ. ಆದರೂ ನಿಮ್ಮ ವಾಹನಾದಿಗಳಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೀವು ಕೂಡ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿ, ಶುಭವಾಗ್ತದೆ. ಕುಂಭರಾಶಿಯ ಫಲಾಫಲ. ಖಂಡಿತ ಕುಂಭರಾಶಿಯವರಿಗೂ ಸಹಿತ ವಿಶೇಷವಾಗಿ ದೂರ ಪ್ರಯಾಣಗಳಿರ್ತಕ್ಕಂಥದ್ದಿರ್ತದೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳಿರ್ತದೆ. ಹಾಗೆ ಡಿಬೇಟಿಂಗ್ ನೇಚರ್ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಮನಸ್ಥಿತಿ ಶುದ್ಧವಾಗಿಟ್ಕೊಳ್ಳಿ. ವಾದ ವಿವಾದಕ್ಕೆ ಇಳಿಬೇಡಿ. ಸಾಧ್ಯವಾದಷ್ಟು ಸಹಿತವಾಗಿ ಶಿವನ ಆರಾಧನೆ ಇದು ಪ್ರಶಸ್ತವಾಗಿರ್ತದೆ. ವಿದ್ಯಾರ್ಥಿ ವರ್ಗದವರಿಗೆ ಅಷ್ಟು ಉತ್ತಮ ಫಲವಿಲ್ಲ. ವ್ಯಾಪಾರಸ್ಥರಿಗೂ ಕೂಡ ಅಷ್ಟು ಉತ್ತಮ ಫಲ ಇಲ್ಲದ ಕಾರಣ ಸ್ವಲ್ಪ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿಕೊಳ್ಳಿ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೀನರಾಶಿಯವರಿಗೆ ಸ್ವಲ್ಪ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ರಾಜಕೀಯ ಮನೋಭಾವತೆ, ಹಾಗೆ ಕುಟುಂಬದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿ, ಹಾಗೆ ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಲಾಭವನ್ನು ಕಾಣ್ತಕ್ಕಂಥ ದಿನ ಕೂಡ ಆಗುತ್ತೆ.
ಹಾಗೆ meena rashi ಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಣ್ಣ ಮುನ್ನಡೆ ಲಾಭವನ್ನು ತರ್ತಕ್ಕಂಥದ್ದಿದೆ. ವ್ಯಾಪಾರಸ್ಥರಿಗೂ ಕೂಡ ಒಂದು ರೀತಿಯಾಗಿ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಹೆಚ್ಚಿನದಾಗಿ ಕಾಣುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯ ಫಲಾನುಫಲ. ನೀವು ಎಷ್ಟು ಸಾಲದಿಂದ ಬಳಲ್ತಾ ಇದ್ದೀರೋ ಸಾಲದ ಮುಕ್ತವಾಗಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತಾರು ಅನೇಕ ಒಂದು ವಿಧ ವಿಧಗಳಾಗಿ ಸಾಲವನ್ನು ತೀರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಜೊತೆಗೆ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಕೆಲಸದಲ್ಲಿ ಒಂದು ಸ್ಟ್ಯಾಗ್ನೆನ್ಸಿ ಕೊಡುತ್ತೆ, ಧೈರ್ಯವನ್ನು ಕೊಡುತ್ತೆ. ಅಫ್ಕೋರ್ಸ್ ನಿಮಗೆ ಶುಭ ಫಲ ಪ್ರಾಪ್ತಿ, ಹಣಕಾಸಿನ ವಹಿವಾಟುಗಳು ಹೆಚ್ಚಿನದಾಗಿ ಚೆನ್ನಾಗಿ ನಡೀತದೆ, ಅವಕಾಶಗಳು ಚೆನ್ನಾಗಿರ್ತಕ್ಕಂಥ ಸಂದರ್ಭ. ಈ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳಿ. ಕುಟುಂಬದ ಕಾಳಜಿಯ ಜೊತೆಗೆ ನೀವು ನೆಮ್ಮದಿಯನ್ನು ಕಾಣ್ಬೋದು. ಕೆಲಸದಲ್ಲಿ ಪ್ರಗತಿ ಸಾಧಿಸ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿ ಶುಭವಾಗಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.